ಹಾಸನ ಜಿಲ್ಲೆಯ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಏನು ಗಣೇಶ ಹಬ್ಬ ಸರ್ವರಿಗೂ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ನಾನು ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಎಲ್ಲ ಯುವಕರು ಎಲ್ಲರೂ ಕೂಡ ಏನು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡೋ ಮುಖಾಂತರ ತಾವೇನು ಪ್ರತಿಷ್ಠಾಪನೆ ಮಾಡ್ತೀರಿ, ಎಲ್ಲರೂ ಕೂಡ ಮಣ್ಣಿನ ಒಂದು ಗಣಪತಿ ವಿಗ್ರಹನ ಪರಿಸರ ಸ್ನೇಹಿ ಎಲ್ಲ ಮಣ್ಣಿನ ಒಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ನಾನು ಸಾರ್ವಜನಿಕರಿಗೆ ಮನವಿಯನ್ನು ಮಾಡ್ತಾಯಿದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಸಂದರ್ಭ ಶುಭವನ್ನು ಕೋರ್ತೇನೆ.
ಹಾಸನ ಮಹಾಜನತೆಗೆ ನನ್ನ ನಮಸ್ಕಾರಗಳು. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ಆದಷ್ಟು ಮಟ್ಟಿಗೆ ಎಲ್ಲರೂ ಪಿ ಒ ಪಿ ಗಣಪತಿಯನ್ನು ಬಿಟ್ಟು ಮಣ್ಣಿನ ಗಣಪತಿಯನ್ನು ಉಪ ಉಪಯೋಗಿಸ್ಕೊಬೇಕು. ಪರಿಸರ ಪ್ರೇಮಿಗಳಾಗಿದ್ದರಿಂದ ಪರಿಸರ ಉಳಿಸೋಕ್ಕೋಸ್ಕರ ಎಲ್ಲರೂ ಮಣ್ಣಿನ ಗಣಪತಿಯನ್ನು ಉಪಯೋಗಿಸಿ, ಮಣ ಮಣ್ಣಿನ ಗಣಪತಿಯಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಪಿ ಒ ಪಿ ಗಣಪತಿನ ದಯವಿಟ್ಟು ಉಪಯೋಗಿಸಬೇಡಿ, ಪರಿಸರ ಮಾಲಿನ್ಯ ಆಗುತ್ತೆ ಅಂತ ಹೇಳಬಲ್ಲೆ. ಎಲ್ಲರಿಗೂ ನಮಸ್ಕಾರಗಳು.
ಹಾಸನ ಮಹಾಜನತೆಗೆ ಹಾಸನ ಮಹಾನಗರ ಪಾಲಿಕೆಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಾರ್ವಜನಿಕರಿಗೆ ಕೋರುವುದೇನೆಂದರೆ, ಈ ಸಮಯದಲ್ಲಿ ಯಾರೂ ಕೂಡ ಪಿ ಒ ಪಿ ಗಣಪತಿಯನ್ನು ಇಡಬಾರ್ದು. ಎಲ್ಲರೂ ಸಹ ಮಣ್ಣಿನ ಗಣಪತಿಯನ್ನೇ ಇಡಬೇಕು ಮತ್ತು ರಾಸಾಯನಿಕ ಬಳಸಿದಂಥ ಯಾವುದೇ ಪೇಂಟ್ ಆಗಲಿ ಅಥವಾ ಇನ್ನಿತರ ವಸ್ತುಗಳನ್ನು ಬಳಸಬಾರ್ದು. ಮಣ್ಣಿನ ಗಣಪತಿ ಮತ್ತು ಆರೋಗ್ಯಕರವಾದ ಬಣ್ಣಗಳನ್ನು ಬಳಸಿ ಎಕೋ ಫ್ರೆಂಡ್ಲಿ ಗಣಪತಿಯನ್ನು ಎಲ್ಲ ಸಾರ್ವಜನಿಕರು ಅದನ್ನು ಇಡಬೇಕು ಅಂತ ತಮ್ಮೆಲ್ಲರಿಗೂ ಕೋರ್ಕೊಳ್ತಾ ಇದ್ದೀನಿ.
ಹಾಸನದ ಜನತೆಗೆ ಪಬ್ಲಿಕ್ ಎಕ್ಸ್ಪ್ರೆಸ್ ಮುಖ್ಯವಾಹಿನಿ ಕಡೆಯಿಂದ ಎಲ್ರಿಗೂ ಮುಂಬರುವ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಭಾಳ ಮುಖ್ಯವಾಗಿ ನಾವು ಧಾರ್ಮಿಕ ಸಿದ್ಧಾಂತದಲ್ಲಿ ಗೌರಿ ಗಣೇಶ ಹಬ್ಬವನ್ನು ತುಂಬ ಸೌಹಾರ್ದಯುತವಾಗಿ ಎಲ್ಲ ಕಡೆ ನಾವು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ. ಆದರೆ ಗಣಪತಿ ದೇವರನ್ನು, ಗಣಪತಿ ಮೂರ್ತಿಯನ್ನು ನಾವು ಪಿ ಒ ಪಿ ಬದಲಾಗಿ ಮಣ್ಣಿನ ಗಣಪತಿ ಮೂಲಕ ಪೂಜಿಸುವುದಾದರೆ ಪರಿಸರಕ್ಕೆ ಹಾನಿ ಇರೋದಿಲ್ಲ. ಮತ್ತು ಇದಕ್ಕೆ ಹಲವಾರು ಜನ ಕೆಲವರು ಕೆಮಿಕಲ್ಸ್ ಬಣ್ಣಗಳನ್ನು ಯೂಸ್ ಮಾಡ್ತಾರೆ. ಅದಕ್ಕೆ ರಾಸಾಯನಿಕ ತ್ಯಾಜ್ಯಗಳಿರ್ತಕ್ಕಂಥ ಬಣ್ಣಗಳನ್ನು ಸಹ ವರ್ಜಿತವಾಗಬೇಕು. ಮತ್ತು ಅದರಿಂದ ನೀರು ಕಲುಷಿತವಾಗಿ ಮತ್ತು ಪರಿಸರಕ್ಕೂ ಹಾನಿಯಾಗೋಂಥ ಒಂದು ಸಂದರ್ಭಗಳಿರ್ತವೆ. ಅದಕ್ಕೋಸ್ಕರ ಈಗಾಗಲೇ ಎಲ್ಲರಿಗೂ ಸಹ ಮಾಹಿತಿಗಳನ್ನು ನೀಡಲಾಗಿರ್ತದೆ. ಮತ್ತು ತಾವೇ ಸ್ವಯಂ ಪ್ರೇರಿತವಾಗಿ ಈ ಗೌರಿ ಗಣೇಶ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಮತ್ತು ಪರಿಸರ ಸ್ನೇಹಿಯಾಗಿ ಆಚರಣೆ ಮಾಡಬೇಕು ಅಂತ ನಾನೆಲ್ಲ ಪಬ್ಲಿಕ್ ಎಕ್ಸ್ಪ್ರೆಸ್ ಮುಖ್ಯವಾಹಿನಿ ಮೂಲಕ ತಮಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ, ಜೈ ಗಣೇಶ್.
ಹಾಸನ ನಗರದ ಮಹಾಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಮತ್ತು ಗಣೇಶ ಹಬ್ಬ ಹಿಂದೂಗಳಿಗೆ ಅತ್ಯಂತ ಸಂತಸ ತರುವಂಥ ಹಬ್ಬ. ಈ ಸಂತಸ ತರುವಂಥ ಹಬ್ಬವನ್ನು ಕುಟುಂಬ ಪರಿವಾರ ಸಮೇತರಾಗಿ ಅತ್ಯಂತ ಸಂತಸದಿಂದ ಆಚರಣೆ ಮಾಡಬೇಕು. ಈ ಸಂದರ್ಭದಲ್ಲಿ ನಾವು ಪರಿಸರದ ಬಗ್ಗೆನೂ ಕೂಡ ಹೆಚ್ಚು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ನಾವು ಗೌರಿ ಮತ್ತು ಗಣೇಶವನ್ನು ಪ್ರತಿಷ್ಠಾಪನೆ ಮಾಡುವಾಗ ಪಿ ಒ ಪಿ ಗಣಪತಿಗಳನ್ನು ಪ್ರತಿಷ್ಠಾಪನೆ ಮಾಡದೆ ಬರೀ ಮಣ್ಣಿನ ಗಣಪತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಅದನ್ನು ವಿಸರ್ಜನೆ ಮಾಡಿದರೆ ಜಲಚರಗಳು ಸಾಯುವಂಥ ಸನ್ನಿವೇಶ ನಿರ್ಮಾಣ ಆಗೋದಿಲ್ಲ. ಹಾಗಾಗಿ ಪರೋಕ್ಷವಾಗಿ ಪರಿಸರವನ್ನು ಉಳಿಸುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಕೈ ಜೋಡಿಸಿದಂತಾಗುತ್ತದೆ. ಹಾಗಾಗಿ ಯಾರೂ ಕೂಡ ಪಿ ಒ ಪಿ ಗಣಪತಿಯನ್ನು ಬಳಸಬಾರದು ಮತ್ತು ಪ್ಲಾಸ್ಟಿಕ್ ಇನ್ನಿತರೆ ವಸ್ತುಗಳನ್ನು ಕೂಡ ನೀರಿನಲ್ಲಿ ವಿಸರ್ಜನೆ ಮಾಡಬಾರದು. ಈ ರೀತಿ ಅತಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ಪರಿಸರ ಕಾಪಾಡುವಲ್ಲಿ ನಾವೆಲ್ಲ ಸಕ್ರಿಯರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಹಾಸನದ ಮಹಾ ಮಹಾಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ತಮಗೆಲ್ಲರಿಗೂ ಗೌರಿ ಗಣೇಶ ಸಕಲ ಸಂಪತ್ತು ಕೊಟ್ಟು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ತಿಳಿಸ್ತೀನಿ. ಇನ್ನೊಂದು ವಿಷಯ ಇನ್ನೊಂದು ವಿಷಯ ಏನಂದರೆ, ದಯವಿಟ್ಟು ಯಾರು ಪಿ ಒ ಪಿ ಗಣಪತಿ ಉಪಯೋಗಿಸ್ಬೇಡಿ, ಮಣ್ಣಿನ ಗಣಪತಿ ಉಪಯೋಗಿಸಿ. ಜೊತೆಗೆ ಸ್ವಚ್ಛತೆ ಕಾಪಾಡೋಕ್ಕೆ ನಿಮ್ಮ ಮನೆ ಮುಂದೆ ಆಟೋ ಬರುತ್ತೆ, ಆಟೋಗೆ ಕಸ ಹಾಕಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇನೆ.
ಹಾಸನ ಜಿಲ್ಲೆಯ ಸಮಸ್ತ ಮಹಾಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಗಣೇಶ ಗೌರಿ ಹಬ್ಬ ಹಾಸನ ಜಿಲ್ಲೆಯ ಜ ಜನತೆಗೆ ಒಂದು ಶುಭವಾದಂಥ ಹಬ್ಬವಾಗಿದ್ದು, ಇಡೀ ಪ್ರಪಂಚಾದ್ಯಂತ ಈ ಹಬ್ಬವನ್ನು ನಮ್ಮ ಹಿಂದೂ ಧರ್ಮದ ಪದ್ಧತಿಯಂತೆ ನಡೆಸ್ತಾರೆ. ಭಗವಂತ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸಂತೋಷ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಪರಿಸರ ಸ್ನೇಹಿ ಗಣಪತಿ ಇಟ್ಟು ಪರಿಸರವನ್ನು ಉಳಿಸ್ಬೇಕು. ಹಾಗಾಗಿ ಪಿ ಒ ಪಿ ಗಣಪತಿಯನ್ನು ಇಡದೆ ಮಣ್ಣಿನ ಬಿಟ್ಟು ಜೇಡಿ ಮಣ್ಣಿಂದ ಮಾಡಿದಂಥ ಪರಿಸರ ಗಣಪತಿಯನ್ನು ಇಟ್ಟು ಆ ಭಗವಂತನನ್ನು ಪೂಜೆ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀನಿ. Thank you.